ಡಿಫೆನ್ಸ್ ಅಂದರೆ ಕೇವಲ ಅದು ಅಲ್ಲ, ಗಿಡ ಮರಗಳು ನಮ್ಮ ದೇಶದ ಆಸ್ತಿ ಅಲ್ವಾ, ಅದನ್ನು ಡಿಫೆಂಡ್ ಮಾಡಬಾರ್ದ ನಾವು ಅಂತ ಇವ್ರು ಕೇಳ್ತಾರೆ. ಅಮೇರಿಕಾದಲ್ಲಿ ಒಬ್ಬ ವೆರಿ ವೆಲ್ ನೋನ್ ಸೈಂಟಿಸ್ಟ್ ಇದ್ದಾನೆ, ಪರಮಾಣು ವಿಜ್ಞಾನಿ. ಅವ್ರ ಹೆಸರು ರಾಬರ್ಟ್ ವಿಲ್ಸನ್ ಅಂಥೇಳಿ. ಅವರು ಬಾಂಬ್ ತಯಾರು ಮಾಡೋದ್ರಲ್ಲಿ ಕೂಡ he was involved in it, very eminent prominent scientist. ಯುದ್ಧ ಎಲ್ಲ ಮುಗೀತು, ಬಾಂಬೆಲ್ಲ ಆ ಕೋಲ್ಡ್ ವಾರ್ ಅದೆಲ್ಲ ಮುಗೀತಾ ಇದ್ದಾಗ ಇವರು 1969ರಲ್ಲಿ ನಾವು ಒಂದು ಸೈಕ್ಲೋಟ್ರಾನ್ ಮಾಡಬೇಕು ಅಂತೇಳಿ ಹೊರಟರು. ಏನಪ್ಪ ಸೈಕ್ಲೋಟ್ರಾನ್ ಅಂದರೆ ಎಷ್ಟು, ಅದಕ್ಕೆ ಎಷ್ಟೋ ಮಿಲಿಯನ್ ಡಾಲರು, ಅದು 6.5 ಕಿಲೋಮೀಟ್ರಷ್ಟು ನೆಲದೊಳಗೆ ಸುರಂಗ ಹಾಕಬೇಕು. ಆ ಸುರಂಗದ ಈ ದಿಕ್ಕಿನಲ್ಲಿ ಪ್ರೋಟಾನನ್ನು ಫಾಸ್ಟಾಗಿ ಓಡಿಸ್ಬೇಕು, ಈ ದಿಕ್ಕಿನಲ್ಲಿ ಆ್ಯಂಟಿ ಪ್ರೋಟಾನ್ ಓಡಿಸ್ಬೇಕು. ಅಲ್ಲಿ ಅವರು ಟಚ್ ಅಂತ ಡಶ್ ಅವು ಕ್ರ್ಯಾಕ್ ಆದಾಗ ಆ ಸ್ಪಾರ್ಕ್ನಲ್ಲಿ ಭೂಮಿಯ ಚರಿತ್ರೆ, ಇಡೀ ಬ್ರಹ್ಮಾಂಡದ ಚರಿತ್ರೆ, ಬಿಗ್ ಬ್ಯಾಂಗ್ ಚರಿತ್ರೆ ಎಲ್ಲ ಬರುತ್ತೆ. ಅದನ್ನು ಮಾಡಬೇಕು ಅಂತೇಳಿ ತಯಾರಿ ಮಾಡಬೇಕಾದ್ರೆ ಅಮೇರಿಕದ ಸರ್ಕಾರ ಸ್ಟಾಪ್ ಮಾಡ್ತು. ಯಾಕೆ ಅದೆಲ್ಲ? ಅಲ್ಲಿ ಸರ್ಕಾರದ ಪ್ರತಿನಿಧಿಯಾಗಿ ಸೆನೇಟರ್ಗಳು, ಅಲ್ಲೆಲ್ಲ ಕಾಂಗ್ರೆಸ್ನಲ್ ಹಿಯರಿಂಗ್ ಅಂತಾಗತ್ತೆ, ಇವ್ರನ್ನೂ ಕರೆಸಿದ್ರು ಈ ಸೈಂಟಿಸ್ಟನ್ನ. ಆ ಕಾಂಗ್ರೆಸ್ನಲ್ ಹಿಯರಿಂಗ್ ಒಬ್ಬ ಸಂಸದ ಕೇಳಿಬಿಟ್ಟ, ಏನ್ರಿ ಇದರಿಂದ ನಮ್ಮ ರಕ್ಷಣೆ, ನಮ್ಮ ದೇಶದ ರಕ್ಷಣೆಗೆ ಏನಾದ್ರು ಬಲ ಸಿಗತ್ತಾ ಅಂತ. ಆಗ ಒಂದು ಮಾತು ಹೇಳ್ತಾನೆ ಅಂತ, ಇಲ್ಲ ರಕ್ಷಣೆಗೇನು ಬಲ ಸಿಗಲ್ಲ, ಆದರೆ ಇಡೀ ದೇಶವನ್ನು I will make it worth defending ಅಂತೇಳಿ. ಅಂದರೆ ರಕ್ಷಿಸಿಕೊಳ್ಳಲು ಯೋಗ್ಯವಾದಷ್ಟು ರೀತಿಯಲ್ಲಿ ನಾನು ರಾಷ್ಟ್ರವನ್ನು ಕಟ್ಟಬೇಕು ನಾವು ಅಂಥೇಳಿ. ಅಂದರೆ ಮಾತ್ರ ಆಗ ರಕ್ಷಣೆ ಬೇಕಾಗತ್ತಲ್ವ. ಅಂಥದ್ದೇ ಅನುಭವ ಅದೇ ರೀತಿಯಲ್ಲಿ ಯಲ್ಲಪ್ಪ ರೆಡ್ಡಿಯವರಿಗಾಗಿದೆ. ಯಲ್ಲಪ್ಪ ರೆಡ್ಡಿಯವರು ಕೆನರಾ ಅರಣ್ಯ ಇದರಲ್ಲಿ ಇದ್ದಾಗ ಆಗಲೇ ಅವ್ರು ಕುದೀತಾ ಇದ್ರು. ನಾನು ಹೇಳಿದ್ನಲ್ಲ, ಎಲ್ಲಿ ನೋಡಿದ್ರೆ ಅಲ್ಲಿ ಸರ್ಕಾರಿ ಆದೇಶದ ಪ್ರಕಾರ ಅರಣ್ಯನಾಶ, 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 ಗಣಿಗಾಗಿ ಅರಣ್ಯನಾಶ, ಡ್ಯಾಮ್ಗಾಗಿ ಅರಣ್ಯನಾಶ, ನ್ಯೂಕ್ಲಿಯರ್ ರಿಯಾಕ್ಟರ್ಗಾಗಿ ಅರಣ್ಯನಾಶ, ನೀಲಗಿರಿಗಾಗಿ ಅರಣ್ಯನಾಶ. ಈ ಮಧ್ಯೆ ಒಂದು ಅಲ್ಲಿ ಸೀಬರ್ಡ್ ಅಂತ ಇನ್ನೊಂದು ಯೋಜನೆ ಬಂತು. ನಮಗೆ ಒಂದು 40,000 ಎಕರೆ ಬೇಕು ಅಂಥೇಳಿ. ಎಲ್ಲ 40,000 ಎಕರೆ ಯಾಕ್ರಿ ನಿಮಗೆ ಅಂಥೇಳಿ ಇವರು 40,000 ಎಕರೆ ಯಾಕೆ ಬೇಕು ಅಂಥೇಳಿ ಒಂದು ಕನ್ಸರ್ವೇಟರಾಗಿ ಒಂದು ಪತ್ರ ಬರೀತಾರೆ. ಅವ್ರು ನೇಮಿಯವ್ರಿಗೆ ಕೋಪ, ಯಾರು ಫಸ್ಟ್ ಟೈಮ್ ಯಾರೋ ಒಬ್ಬ ಅರಣ್ಯ ಪಾಲಕ ನಮಗೆ ಪ್ರಶ್ನೆ ಕೇಳ್ತಾನೆ ಯಾಕೆ ಬೇಕು ಅಂಥೇಳಿ.
ಆಕೆ ಇವರು ಸ್ವಲ್ಪ ಗಟ್ಟಿಯಾಗಿ ಕೇಳಿದರು, ಎರಡನೇ ಸಲನೂ ಕೇಳಿದ್ರು, ಬಿಡಲಿಲ್ಲ ಅವರು. 40,000 ಯಾಕೆ ಬೇಕು ಹೇಳಿ ನಮಗೆ. ಆಮೇಲೆ ಸಭೆಗಳ ಮೇಲೆ ಸಭೆಗಳ ಮೇಲೆ ಸಭೆಗಳ ಮೇಲೆ ಆಯಿತು. ಕೊನೆಗೆ ಒಂದು ಸರಿ ಇವ್ರನ್ನ ಕೇಳ್ತಾರೆ, what you want to this forest, we need it for our defence ಅಂತ ಹೇಳಿದ್ರು. ಆಗ ಇವರು ಅದೇ ಮಾತು ಹೇಳ್ತಾರೆ, ಡಿಫೆನ್ಸ್ ಅಂದರೆ ಕೇವಲ ಅದು ಅಲ್ಲ, ಗಿಡ ಮರಗಳು ನಮ್ಮ ದೇಶದ ಆಸ್ತಿ ಅಲ್ವಾ, ಅದನ್ನು ಡಿಫೆಂಡ್ ಮಾಡಬಾರ್ದ ನಾವು ಅಂತ ಇವ್ರು ಕೇಳ್ತಾರೆ. ಆ ಆಸ್ತಿ ಇದ್ರೆ ಮಾತ್ರ it's worth defending ಅಲ್ವಾ? ಇಲ್ಲ ನಮಗೇನು ಎಲ್ಲ ಕಡೆ ಬರಗಾಲ, ನಾವು ಈಗಂತೂ ಮರುಭೂಮಿಯಲ್ಲೂ ಬರಗಾಲ ಸೃಷ್ಟಿ ಮಾಡಿದ್ವಿ, ಭೂಗತ ಬರಗಾಲ ಸೃಷ್ಟಿ ಮಾಡಿದ್ವಿ, ಸಹ್ಯಾದ್ರಿ ಮೇಲೆ ಬರಗಾಲ ಸೃಷ್ಟಿ ಮಾಡಿದ್ವಿ, ಉತ್ತರ ಕರ್ನಾಟಕದಲ್ಲಿ ಬರಗಾಲ ಸೃಷ್ಟಿ ಮಾಡಿದ್ವಿ, ಗ್ರೀನ್ ಬರಗಾಲ ಸೃಷ್ಟಿ ಮಾಡಿದ್ವಿ, ವೆಟ್ ಬರಗಾಲ ಸೃಷ್ಟಿ ಮಾಡಿದ್ದೀವಿ. ಈಗ ನೀವು ಅಲ್ಲಿ ಎಷ್ಟೇ ದೊಡ್ಡ ಜಲಾಶಯ ಇದ್ರೂ ಹೋಗಿ ಅಲ್ಲಿ ಜೀವಿ ವೈವಿಧ್ಯ ಇಲ್ಲವೇ ಇಲ್ಲ, ಮೀನುಗಳೆಲ್ಲ ಒಂದೇ ಜಾತಿ ಮೀನಿರ್ತವೆ. ಯಾರೋ ಸರ್ಕಾರಕ್ಕೆ ಕಾಂಟ್ರಾಕ್ಟಿಗೆ ಕೊಟ್ಬಿಡ್ತಾರೆ, ಅವರೆಲ್ಲ ವೆರೈಟಿ ಮೀನುಗಳನ್ನೆಲ್ಲ ತೆಗೆದು ತಮಗೆ ಬೇಕಾದ ಒಂದೇ ಮೀನನ್ನು ವೆರೈಟಿ ಹಾಕಿರ್ತಾರೆ. ವೆಟ್ ಬರಗಾಲ ಮಾಡಿದ್ದೀವಿ, ಕೋಲಾರದಲ್ಲಿ ಎಲ್ಲಿ ನೋಡಿದ್ರಲ್ಲಿ ನೀಲಗಿರಿಯ ಹಸಿರು ಬರಗಾಲ ಸೃಷ್ಟಿ ಮಾಡಿದ್ವಿ, ಅಲ್ಲಿ ಜೀವಿಗಳ ಕುರುಹೇ ಇಲ್ಲ, ಜೇನು ಕೂಡ ಬರೋದಿಲ್ಲ, ಅಲ್ಲಿ ಏನೂ ಇಲ್ಲ. ಸೊ ಇಷ್ಟೆಲ್ಲ ಬರಗಾಲ ಸೃಷ್ಟಿ ಮಾಡಿದಾಗ ಡಿಫೆನ್ಸ್ ಯಾಕೆ ಬೇಕು? ನಮ್ಮ ದೇಶವನ್ನು ಯಾಕೆ ರಕ್ಷಣೆ ಮಾಡಬೇಕು? ದೇಶವು ಸಮೃದ್ಧವಾಗಿದ್ದರೆ, ದೇಶ ಸುಶಿಕ್ಷಿತವಾಗಿದ್ದರೆ, ದೇಶ ಸುಪುಷ್ಟವಾಗಿದ್ದರೆ ಮಾತ್ರ we must defend that country ಅಂತ ಆ ರೀತಿಯ ಆರ್ಗ್ಯುಮೆಂಟ್ ಅಷ್ಟು ಡಿಟೇಲಾಗಿ ಹೇಳಿಲ್ಲ ಅವರು, ಕೆಲವೊಂದು ಮಾತನ್ನು ನಾನೇ ಹೇಳಿದ್ದೀನಿ ಅವರಿಗೆ. ಆದರೆ ದೇಶ ಸಮೃದ್ಧ, ದೇಶ ಸುಪುಷ್ಟವಾಗಿರ್ಬೇಕಾದ್ರೆ ಅರಣ್ಯನೂ ಬೇಕು ಅಂತೇಳಿ ವಾದ ಮಾಡಿದ್ರಿಂದ ಆ 40,000 ಇದ್ದಿದ್ದು ಕಮ್ಮಿ ಆಗ್ತಾ 25 ಆಗ್ತಾ 20 ಆಗ್ತಾ 19,000 ಅರಣ್ಯ ಸಾಕು ನಮಗಿಷ್ಟು ಅಂಥೇಳಿ ನೇಮಿಯವರು ಉಳಿದ ಅರಣ್ಯವನ್ನು ನಿಸರ್ಗಕ್ಕೆ ಬಿಟ್ಟುಕೊಟ್ರು. ಅದಕ್ಕೆ ನಾವು ಶಾಬಾಸ್ ಕೊಡಬೇಕು ಅಂತ ಅದ್ಭುತವಾದ ಅಪೂರ್ವವಾದ ಕೊಡುಗೆಗಳು ಸಾಕಷ್ಟು ಅವ್ರ ಕರಿಯರ್ ಉದ್ದಕ್ಕೂ ಕೊಡುಗೆಗಳಿದ್ದಾವೆ. ಕೊನೆಗೆ ಪಶ್ಚಿಮ ಘಟ್ಟದ ಅರಣ್ಯವನ್ನು ಡಿಫೆಂಡ್ ಮಾಡೋಕ್ಕೆ ಎಷ್ಟು ಕಟ್ಟುನಿಟ್ಟಾಗಿ ಅವರು ಡಿಫೆಂಡ್ ಮಾಡಿಕೊಂಡ್ರು ಅಂದರೆ, ದೇವರಾಜ ಅರಸರಿಂದ ಹಿಡಿದು, ಹೇಳ್ಬೋದಾ ಕೊನೆ ಹೆಸರನ್ನು ಹೇಳ್ಬೋದಾ ನಾವು, ದೇವೇಗೌಡರವರೆಗೆ ದೇವರಾಜ ಅರಸರು ಇವ್ರ ಹೆಗಲ ಮೇಲೆ ಕೈ ಇಟ್ಟು ಇವರ ಸಲಹೆಗಳನ್ನು, he was a young officer at that time, ಇವರ ಸಲಹೆಗಳ ಪ್ರಕಾರ ಟ್ರೀ ಆ್ಯಕ್ಟ್ ತಂದರು, ಇಂತಿಂಥ ಡಿಫೆನ್ಸು, ಹಾಗಿದ್ರೆ ಆಕ್ಷನ್ ಮಾಡೋದು ಹೇಗೆ, ಅದೆಲ್ಲ ಇವರ ಸಲಹೆ ಪ್ರಕಾರ chief unit. He was a low rank officer, ಅದು ಇವ್ರನ್ನ ಕೇಳ್ಕೊಂಡು ಮಾಡ್ತಾಯಿದ್ರು. ಆ ಡಿಯಿಂದ ಹಿಡಿದು ಇನ್ನೊಬ್ಬ ಡಿ ಬಂದ್ರಲ್ಲ, ಆಗ Should get out, get out. ಯಾಕಂದರೆ ಇವರು he was opposing Cogentrix. ಕರ್ನಾಟಕದ ದಕ್ಷಿಣ ಕನ್ನಡದಲ್ಲಿ ಒಂದು ದೊಡ್ಡ ಕೋಲ್ ರಿಯಾಕ್ಟರ್ ಹಾಕಬೇಕು, ಅಲ್ಲಿ ಥರ್ಮಲ್ ಪವರ್ ಹಾಕಬೇಕು ಅಂತೇಳಿ ಹಾಕಿದಾಗ ಇವರು ಅಂಕಿಅಂಶಗಳ ಸಮೇತ ಬೇರೆ ಬೇರೆ ದೇಶದಲ್ಲಿ ಏನೇನು ಆಗ್ತಾಯಿದೆ, ನೀವು ಅಲ್ಲಿ ಯಾವುದೋ ರಾಷ್ಟ್ರದಿಂದ ಕಲ್ಲಿದ್ದಲು ರಾಶಿ ತಂದು ಅಲ್ಲಿ ಬರ್ನ್ ಮಾಡ್ತಾಯಿದ್ರೆ ಆ ಹೊಗೆಯೆಲ್ಲ, ಅದು especially sulphur dioxide, nitrous oxide ಹಾಗೆ ಹೊಗೆಯೆಲ್ಲ ಪಶ್ಚಿಮ ಘಟ್ಟಕ್ಕೆ ಹೋಗಿ ಅಲ್ಲಿ ಮಾಯಿಶ್ಚರ್ ನೀರಿನ ಹನಿಗಳ ಜೊತೆ ಸೇರಿ ನೈಟ್ರಿಕ್ ಆ್ಯಸಿಡ್ ಆಗತ್ತೆ, ಸಲ್ಫರ್ ಡೈಆಕ್ಸೈಡ್ ಸಲ್ಫ್ಯೂರಿಕ್ ಆ್ಯಸಿಡ್ ಆಗುತ್ತೆ, ಗಿಡ ಮರಗಳು ಹಾಳಾಗ್ತವೆ ಅಂತ ಹೇಳಿದಾಗ ಇವನು ಯಾರೋ ಬಂದಿದ್ದಾನಲ್ಲ ಕಿರಿಕಿರಿ ಮಾಡೋಕ್ಕೆ, ಫಾರೆಸ್ಟ್ ಕೊಡಲ್ಲ ಅಂತಾನೆ, ಫಾರೆಸ್ಟ್ ಕೊಡಲ್ಲ ಅಂತಾನೆ ಅಂಥೇಳಿ ಕೊನೆಗೊಂದ್ಸರಿ you will have to send you home ಅನ್ನೋ ಟಿಪ್ಪಣಿ ಸಂಕೇತ ಆಗಿನ ಚೀಫ್ ಮಿನಿಸ್ಟ್ರಿಗೆ ಬರುತ್ತೆ ಅವರು. ಬಟ್ ಅದಕ್ಕಿಂತ ಒಂದು ತಿಂಗಳ ಮುಂಚೆನೇ ಇವರು ತಮ್ಮ ರೆಸಿಗ್ನೇಷನ್ ಕೊಟ್ಬಿಟ್ಟಿದ್ದಾರೆ. ಈ ರೀತಿಯ ನಿಸರ್ಗವನ್ನು ಧ್ವಂಸ ಮಾಡುವ ಸರ್ಕಾರದಲ್ಲಿ ನನಗೆ ಕೆಲಸ ಮಾಡೋಕ್ಕೆ ಒಂದು ಸ್ವಲ್ಪನೂ ಇಷ್ಟ ಇಲ್ಲ, ನನಗೆ ಆದಷ್ಟು ಬೇಗ ವಾಲಂಟರಿ ರಿಟೈರ್ಮೆಂಟ್ ತಗೋತೀನಿ ಅಂತ ಹೇಳಿದ್ರೆ ಅದು ಅಲ್ಲಿತ್ತು ಆ ಫೈಲು. ಇವರು ಆ ಚೀಫ್ ಮಿನಿಸ್ಟ್ರು ಕೊಜೆಂಟ್ರಿಕ್ಸ್ಗೆ ನೀ ಅಲ್ಲ ಬೇರೊಬ್ಬರು ಬರ್ತಾರೆ ಅಪ್ರೂವ್ ಮಾಡೋಕ್ಕೆ ಅಂಥೇಳಿ ಇವ್ರನ್ನ ಅಪ್ರೂವ್ ಮಾಡಿ. ಇಂಥ ಪ್ರಕೃತಿಗಾಗಿ, ನಿಸರ್ಗಕ್ಕಾಗಿ, ಹಸಿರಿಗಾಗಿ, ಇಡೀ ದೇಶದ ಅತ್ಯಂತ ಅಮೂಲ್ಯವಾದ ಆಸ್ತಿಗಾಗಿ ಹೋರಾಡಿದ ವ್ಯಕ್ತಿ ಕ್ವಯಟ್ಟಾಗಿ ತಮ್ಮ ಅಧಿಕಾರವನ್ನು ಬಿಟ್ಟು ಈಚೆ ಬಂದರು. ಆಮೇಲೆ ಈಚೆ ಬಂದ ನಂತರ ಅವರು ಇನ್ನಷ್ಟು ಅವರಿಗೆ ಸಮಾಜ ಅವರ ಕೈಗೆ ಇನ್ನಷ್ಟು ಮತ್ತಷ್ಟು ಶಕ್ತಿಯನ್ನು ಕೊಡ್ತಾ ಕೊಡ್ತಾ ಹೋಯಿತು. ಅದ್ರ ಕೊನೆಯ ಅಲ್ಟಿಮೇಟ್ ಆಗಿ ಮತ್ತೆ ನಾನು ನನ್ನ ಕತೆಗೆ ಬರ್ತೀನಿ. ನಾನು ಪ್ರತಿದಿನ ಬೆಳಗ್ಗೆ, ಇವತ್ತು ಬೆಳಗ್ಗೆನೂ ಕೂಡ ದೋಸೆ ಚಟ್ನಿ ತಿಂದೆ. ಆ ಚಟ್ನಿಗೆ ಬೇಕಾದ ಪುದೀನ ನಮ್ಮ ಟೆರೇಸ್ನಲ್ಲಿದೆ. ಟೆರೇಸ್ನಲ್ಲಿ ಪುದೀನ ಆಗುತ್ತೆ, ತುಳಸಿ ಇರುತ್ತೆ, ನನ್ನ ತಲೆ ಬೇಕಾದ ಅಲೋವೆರಾ ಇರುತ್ತೆ, ಅದಕ್ಕೆ ಬೇಕಾದ ಅದೇನಂತ ಮಂಗರವಳ್ಳಿ, ನನ್ನ ಕೈ ನೋವಿಗೆ ಮಂಗರವಳ್ಳಿ ಇರುತ್ತೆ, ಅವೆಲ್ಲ ಇದ್ದಾವೆ. ಅದಕ್ಕೆ ಏನು ಶಕ್ತಿ ಅಂದರೆ ಆ ಜ್ಞಾನಭಾರತಿ ಮೆಟ್ರೋ ಇದೆಯಲ್ಲ, ನಾವು ಆಗಾಗ ಸಿಟಿಗೆ ಬರಬೇಕು ಅಂದರೆ ಜ್ಞಾನಭಾರತಿ ಕಾಡಿನ ಒಳಗಿಂದ ಮೆಟ್ರೋಗೆ ಬರ್ತೀವಿ. ಮೆಟ್ರೋ ಇಳಿದು ಮತ್ತೆ ಜ್ಞಾನಭಾರತಿ ಒಳಗೆ ಹೋಗ್ಬೇಕಾದ್ರೆ ನನ್ನ ಶ್ರೀಮತಿಯವರು ಒಂದು ಹಳೆಯ ರೀಸೈಕಲ್ ಪ್ಲಾಸ್ಟಿಕ್ ಬ್ಯಾಗ್ ಎತ್ಕೊಂಡು ಅಲ್ಲಿರುವ ಒಂದಷ್ಟು ಮಣ್ಣನ್ನು, ಎರೆಹುಳುವಿನ ಪರಿಮಳಯುಕ್ತ ಮಣ್ಣನ್ನು ತಗೊಂಡು ನಮ್ಮ ಟೆರೇಸ್ಗೆ ತೊಗೊಂಡೋಗ್ತಾ ಇದ್ದಾರೆ. ಅಲ್ಲಿ ಪರಿಮಳಯುಕ್ತ ನೈಸರ್ಗಿಕವಾದ ಅಪ್ಪಟ ಸಾವಯವ ಮಣ್ಣು ತಯಾರಾಗಕ್ಕೆ ಯಲ್ಲಪ್ಪ ರೆಡ್ಡಿಯವರ ಕಾರಣ.
ಅವರು ಅಷ್ಟು 1200 ಎಕರೆಗೆ ಅದನ್ನು ಬಯೋಡೈವರ್ಸಿಟಿ ಪಾರ್ಕ್ ಮಾಡಲೇಬೇಕು ಅಂತ ಪಟ್ಟಾಗಿ ಹಿಡಿದು ಕೂತ್ಕೊಂಡಿದ್ರೆ ಅದು ಇನ್ನಷ್ಟು ಚಿಂದಿ ಚಿಂದಿಯಾಗಿ ಯಾವುದ್ಯಾವುದೋ ಸಂಸ್ಥೆಗಳಿಗೆ ಪರಿಬಾರೆ ಆಗ್ತಾ ಇತ್ತು. ಅಂಥ ಅದ್ಭುತ ಕೊಡುಗೆಯನ್ನು ರಾಜ್ಯದ ಬೇರೆ ಬೇರೆ ಕಡೆ, ನೀವು ರಾಮನಗರಕ್ಕೆ ಹೋದರೆ ಅಲ್ಲೊಂದು ಪವಿತ್ರವನ ಇದೆ, ಅಲ್ಲಿ ನಮ್ಮನ್ನು ಒಂದು ಸಲ ಕರ್ಕೊಂಡೋಗಿದ್ರು. ಓ ಹೇಗಿದೆಯೋ, ಆರಾಮಿದೆಯಾ ಅಂತೇಳಿ ಅಲ್ಲಿ ಆ ಮರ ಇಷ್ಟು ದಪ್ಪ ಮರ ಬೆಳೀತಾ ಇದೆ, ಆ ಮರವನ್ನು ಗಿಡವನ್ನು ಮಗನಾಗೆ ಮೊಮ್ಮಗರ ನೋಡ್ಕೋತಾರೆ, ಶಾಬಾಸ್ ಅಂತಾರೆ, ಮಾತಾಡ್ತಾ ಹೋಗ್ತಾರೆ. ಅಲ್ಲಿಯ ಕಿರು ತೊರೆಯಲ್ಲಿ ಅಲ್ಲಿ ಹೋಗಿ, ಏನು ನಾನು ಬಂದಿದೆ ಗೊತ್ತಾಯ್ತಾ, ಆಗಲೇ ಗೆಜ್ಜೆಗೆ ಕೊಣಸ್ತಾ ಇಟ್ಬಿಟ್ಟಿದ್ಯಾ ಅಂದರೆ, ಗೆಜ್ಜೆಯ ನಾನದಲ್ಲಿ ನೀರು ಹರಿಯತ್ತಲ್ಲ ಅದು, ಹಾಂ ಗೊತ್ತಾಯ್ತು. ಅಷ್ಟು ಪ್ರೀತಿಯಿಂದ ಮಾತಾಡಿಸುವ ಮತ್ತೊಬ್ಬ ವ್ಯಕ್ತಿಯನ್ನು ನಾನು ನೋಡಿಲ್ಲ. ನಿಸರ್ಗ ಅವರನ್ನು ಇನ್ನಷ್ಟು ಸಶಕ್ತವಾಗಿ ಇರಿಸಲಿ. ಪ್ರಕೃತಿ ಇವರ ಪ್ರಕೃತಿಯನ್ನು ರಕ್ಷಣೆ ಮಾಡಿರಲಿ. 100ನೇ ವರ್ಷದಲ್ಲೂ ಕೂಡ ಇವರ ಆರೋಗ್ಯ, ಉತ್ಸಾಹ ಹಾಗೂ ತುಡಿತ ಇದೆಯಲ್ಲ, ನಿಸರ್ಗದ ತುಡಿತ ಹಾಗೆ ಚಿರಂತನವಾಗಿರಲಿ ಅಂತ ಹಾರೈಸ್ತೀನಿ. ನಮಸ್ಕಾರ ಮತ್ತು ಧನ್ಯವಾದ.